ಇನ್ ರಾತ್ರಿ ಏಳು ಗಂಟೆಗೆ ಕೀರ್ತನ್ ಚಾಲು ಅದ, ಭಗವಂತನ ಪಾಠ ಕೀರ್ತನ್ ಐತೆ. ಎಲ್ಲಾರು ಸೌಡ್ ಮಾಡ್ಕೊಂಡು ಇಲ್ಲಿ ತಕ ಬಂದು ಎಲ್ಲಾರು ಕೈ ಮುಗಿದು ಕೇಳ್ಕೊಂಡು ಅವ ಅಪ್ಪನ ಮಾತು ಕೇಳಿದ್ರೆ ಅಪ್ಪ ನಮ್ಮ ಮಾತು ಕೇಳ್ತಾನೆ ಅಂತ ನೂರಕ್ಕೆ ನೂರು ಟಕ್ಕೆ ಗ್ಯಾರಂಟಿ ಐತಿ. ಯಾವ ಬೇಕಾದ್ರೆ ವ್ಯವಹಾರದಾಗ ಇಲ್ರಿ, ವ್ಯವಹಾರದಾಗ ಅಪ್ಪನ ಮಾತು ಕೇಳಿದ್ರೆ ಅಪ್ಪ ನಮ್ಮ ಮಾತು ಕೇಳ್ತಾನೆ. ಗುರುವಿನ ಮಾತು ನಾವು ಕೇಳಿದ್ರೆ ಗುರು ನಮ್ಮ ಮಾತು ಕೇಳ್ತಾನೆ. ದೇವ್ರ ಮಾತು ನಾವು ಕೇಳಿದ್ರೆ ದೇವರು ನಮ್ಮ ಮಾತು ಕೇಳ್ತಾನೆ. ಸರಳ ಅರ್ಥ ಐತ್ರಿ. ಸಣ್ಣ ಕೂಸುಗಳಿಗೆ ತಿಳಿತೈತೆ, ಕೂಸುಗಳಿಗೆ ಸಣ್ಣ ಕೂಸುಗಳಿಗೆ ಕೊಟ್ಟು ತಿಳಿತೈತಿ, ಅಜ್ಞಾನಿ ಜೀವನಕ್ಕೆ ತಿಳಿತೈತಿ. ಯಾಕ ನಾವು ನಿಮ್ಮದು ಕೇಳಿದ್ರೆ ನೀವು ನಮ್ಮದು ಕೇಳ್ತೀರ, ನಾವು ನಿಮ್ಮದು ಕೇಳಲಿಕ್ಕರೆ ನೀವು ನಮ್ಮದು ಕೇಳಂಗಿಲ್ಲ. ನಮ್ಮ ಕಡೆ ನಿಮ್ಮ ಕಡೆ ಭಗವಂತನ ಕಡೆ ನಾವು ಮನ್ಸು ಕೊಟ್ಟು ನಮ್ಮ ಕಡೆ ಅವ್ನು ಮನ್ಸು ಕೊಡ್ತಾನ. ನಾವು ಅವನ ಕಡೆ ಮನಸ್ಸು ಕೊಡ್ಲಿಕ್ಕರ ಅವನು ನಮ್ಮ ಕಡೆ ಕೊಡಂಗಿಲ್ಲ. ಅನ್ನಂತೆ ಒಬ್ರಿಗೊಬ್ರು ಮದತ್ ಐತಿ. ಏಕಮೇಕ ಸಹಾಯಕರು ಅವಗಾದರು ಸುಪಂತ. ಏಕಮೇಕ ಸಹಾಯಕರು ಅಂದ್ರೆ ಒಬ್ರಿಗೊಬ್ರು ಸಹಾಯ ಮಾಡೋದೈತು. ದೇವರಿಗೆ ಭಕ್ತ ಸಹಾಯ ಮಾಡ್ತಾನ, ಭಕ್ತ ದೇವರಿಗೆ ಸಹಾಯ ಮಾಡ್ತಾನ. ಭಕ್ತ ಅಂದ್ರೆ ಭಕ್ತಿ ಮರಾಣ ಮಾಡದಾನ. ದುಡುಕಿ ಮಾಡಲ್ದ ಬೆಳಿ ಬರಂಗಿಲ್ಲ. ಹೊಲದಾಗ ಬೆಳೆ ಬರ್ಬೇಕಾದ್ರೆ ಏನ್ರ ದುಡಿ, ಹೊಲ ಸ್ವಚ್ಛ ಮಾಡ್ಕೊ, ಭೂಮಿ ಸ್ವಚ್ಛ ಇಡು, ಅವಾಗ ಬೆಳೆ ಬಿತ್ತರೆ ಬೆಳೆ ಬರ್ತದ. ಒಂದು ಕೆಟ್ಟ ಪುಡಾರಿ ಕಸದಾಗ ನಾವು ಬಿತ್ತೇವೆ ಅಂದ್ರೆ ಏನು ಬರ್ತೈತೆ ಅಲ್ಲೇ? ಹಂಗ ಮನುಷ್ಯನಾಗ ಗದ್ಲ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿ ಏನು ಬರ್ತೈತೆ? ಜೀವನದಲ್ಲಿ ನಿರ್ಮಳ ಬೇಕು. ನಿರ್ಮಳ ಚಿತ್ತಿ ಝಾಲೆ ನಾವು ನೀತು ಪಾಷಾಣ ಪಾಥರ ಪುಡ್ತೀರಿ ಅನ್ನೋ ಚಿತ್ತ ಮನಸ್ಸು ನಿರ್ಮಳ ಬೇಕು. ಮನಸ್ಸು ನಿರ್ಮಳ ಆಯ್ತಂದ್ರ ಎಲ್ಲ ನಿರ್ಮಳ. ನಿರ್ಮಳ ಅಂದ್ರೆ ಸ್ವಚ್ಛ. ಸ್ವಚ್ಛ ನೀರಲ್ಲಿ ನೀವು ನೋಡ್ರಿ ನಮ್ಮ ಮುಖ ಕಾಣಿಸ್ತೈತಿ. ಸ್ವಚ್ಛ ತಿಳಿ ನೀರ ಮುಖ ಕಾಣಿಸ್ತೈತಿ. ಅದೇ ಕಲಕ್ ನೀರಲ್ಲಿ ಮುಖ ಕಾಣ್ತೈತೆ ಅಂದ್ರೆ ಕಾಣಂಗಿಲ್ಲ. ಯಾಕೆ ಕಾಣಂಗಿಲ್ಲ? ಕಲಕ್ ನೀರದಾವ. ಹಾಗ ಮನುಷ್ಯನಲ್ಲಿ ಇನ್ನೊಂದು ವಿಚಾರ ಮಾಡ್ತೇವೆ ಅಂದ್ರೆ ಭಗವಂತ ಕಾಣಂಗಿಲ್ಲ. ಮನಸ್ಸು ತಿಳಿ ಆಗಬೇಕು. ತಿಳಿ ಇರ್ಬೇಕಾದ್ರೆ ಹಂಗ ಅಂತ ಅಭ್ಯಾಸ ಬೇಕು, ಅಂತ ಧ್ಯಾನನೂ ಮಾಡಬೇಕು. ಧ್ಯಾನ ಧ್ಯಾನ ಮಾಡಿದೆವು ಅಂದ್ರೆ ಸುಂದರತೆ ಧ್ಯಾನ ಉಭೇ ವಿಟೇವರಿ ಕರಕಟಾವರಿ ಠೇವನಿಯ ತುಳಸಿ ಹಾರಗಳ ಕಾಸೆ ಪಿತಾಂಬರ ಅವಡೇ ನಿರಂತರ ಹೆಚ್ಚಿ ಧ್ಯಾನ. ಇಂತಹ ಪರಮಾತ್ಮನ ಸ್ಥಿತಿ ತುಳಸಿ ಹಾರ ಹಾಕೊಂಡ ನಾವು. ತುಳಸಿ ಹಾರ ಹಾಕೊಂಡು ಯಾಕಪ್ಪ ಅಂದ್ರೆ ತುಳಸಿ ಅಂದ್ರೆ ಜಗತ್ತಿನಾಗ ಪವಿತ್ರ ಇತ್ತು.
ಪವಿತ್ರ ಐತ್ರಿ. ನಾಳೆ ಸಾಯಂತ ತುಳಸಿ ಎಲಿ ಬಾಯಾಗಿಟ್ಟ ಅವ್ರನ್ನ ದಾನ ಮಾಡ್ತಾರ ಮಹಾರಾಷ್ಟ್ರದಾಗ. ಸಾಯಂತ ನಿಮ್ ಕಡೆ ಯಾರು ಗೊತ್ತ ಯಾನ್ ಹಾಕ್ತಾರೋ ಆ ತುಳಸಿ ಎಲಿ ಒಂದು ಬಾಯಾಗ ಅವ್ರಿಗಿಟ್ಟ ದಾನ ಮಾಡ್ತಾರೆ. ಯಾಕಂದ್ರೆ ತುಳಸಿ ಅಂದ್ರೆ ಸ್ವರ್ಗ ಲೋಕದಾಗ ವೈಕುಂಠಕ್ಕೆ ಹೋಗೈತ ಮನುಷ್ಯ. ತುಳಸಿ ಎಲಿ ಇತ್ತಂದ್ರೆ ವೈಕುಂಠಕ್ಕೆ ಹೋಗ್ತೈತೆ. ಆ ತುಳಸಿ ಎಲಿ ಇರ್ಲಿಕ್ಕೆ ಹೋಗಂಗಿಲ್ಲ. ಪತ್ರಿ ಹಾಕ್ರೆ ಕೈಲಾಸ ಲೋಕಕ್ಕೆ ಹೋಗೈತೆ, ತುಳಸಿ ಹಾಕ್ರೆ ವೈಕುಂಠಕ್ಕೆ ಹೋಗೈತೆ. ಮತ್ ಎರಡೂ ಹಾಕ್ಲಿಕ್ರ <laughs> ಎರಡೂ ಹಾಕ್ಲಿಕ್ಕೆ ನರಕ ಲೋಕಕ್ಕೆ ಹೋಗೈತೆ. ಅಂತ ತುಳಸಿ ಜೀವಂತಪಣೆ ತುಳಸಿ ಮಾಲೆ ಹಾಕೋತಂದ್ರೆ ಭಗವಂತನ ಸಿಕ್ಕ ಆಯ್ತು. ಎಲ್ಲಾರು ಕೊರಳಲ್ಲಿ ಮಾಲೆ, ಎಲ್ಲಾರು ಹಣಿ ಮ್ಯಾಗ ಬುಕ್ಕ. ಪಂಡರಪುರಕ್ಕೆ ಹೋಗು ಅಂದ್ರೆ ತಯಾರಾಗಿರೋ ಅವರು ಒಬ್ಬರು ಭಕ್ತರು ಭಗವಂತನಲ್ಲಿ ಕಾಣೋರು. ಈಗ ಹೆಂಗ್ ಸಪ್ತಾಹ ಸಂತರು ಎಲ್ಲೆಲ್ಲಿ ಬಂದರು? ಎಷ್ಟೋ ದೂರಿನ ಸಂತರು ಬಂದರು. ಅಷ್ಟು ದೂರಿನ ಸಂತರು ಯಾಕೆ ಬರ್ತಾರಪ್ಪ ಅಂದ್ರೆ ಇಲ್ಲಿ ಕಪ್ಪಲ್ ಗುದ್ದೆಯಲ್ಲಿ ಮಹಾನ್ ಭಕ್ತರದಾರ ಅಂತೇಳಿ ಅಷ್ಟು ದೂರಿಂದ ಬಂದ್ರಿ. ಈಗ ಆರೋಗ್ಯದಿಂದ ಎಷ್ಟು ಜನ ಬಂದರು, ಗೂಗಾಡದಿಂದ ಬಂದರು, ಮತ್ ಕೆಲವೊಂದು ಊರಿಂದ ಎಷ್ಟು ಜನ, ಎಲ್ಲ ಹಳ್ಳಿ ಮಂದಿ ಬರ್ತಾರೆ ಇಲ್ಲಿ. ಯಾಕ್ರಿ ಫರಾಳ ಶಿಸ್ತ ಐತೆ ತರ ಮಹಾರಾಜ, ಊಟ ಶಿಸ್ತ, ಫರಾಳು ಶಿಸ್ತ, ಮನೆ ಮನೆಗೇನು ದಕ್ಷಿಣ ಅಂದ್ರೆ ಆರಾಮಾಗ್ತೈತೆ ಅವ್ರಿಗೆ. ಭಾರಿ ಭಕ್ತರ, ಭಾರಿ ದೇವ್ರು ಅಂತ ಸಪ್ತಾಕ್ ಬಂದ್ ಬಿಡ್ತಾರೆ, ಓಡ್ಕೋತ ಬರ್ತಾರೆ, ಓಡ್ಕೋತ ಕೈಲಾಕು ಹತ್ತಂಗಿಲ್ಲ ಅವ್ರಿಗೆ. ಯಾಕ್ರಿ ಆರಾಮ ಅಂತ ಶಿಸ್ತು ಪುಣ್ಯದ ಊರೈತದ. ಮಾಡ್ಬೇಕ. ಅವ್ರು ಹೆಂಗಿದ್ರು ಅದಕ್ಕೆ ನಮ್ಮ ಕೈಲಿ ಮಾಡಿದ್ರೆ ಪುಣ್ಯ ಚಾಲು ಆಯ್ತದ, ನಿಮ್ ನಿಮ್ ಚಾಲು ಆಯ್ತ. ನಿಮ್ಮ ಮನೆ ಒಂದೊಂದು ಗಿಡ ಹಾಕಿದ್ರೆ ಅಲ್ಲಿ ಲಾಭ ಆಯ್ತದ ಕೆಲಸ. ಆಗ ಸಂತರು ಬರೇ ಮನೆಗೆ ಬರ್ಬೇಕು, ಪಾದ ಹಾಕ್ಬೇಕು, ಬರೇ ಅವ್ರ ಆನಂದ ಆಗಿ ಹೋದ್ರೆ ದೇವ್ರ ಆನಂದ ಅದ. ಇದೇ ದೇವ್ರ ಮಹಾಪೂಜಾ. ಪಾಂಡುರಂಗನ ಪೂಜಾ ಅಂದ್ರೆ ಇದೇ ರೀ. ಸಂತ ಪೂಜಾ ಜಾಚೆ ಗರಿ ತೇತೆ ವಿಠಲಾಚೆ ಫೇರಿ. ಸಂತ ಪೂಜೆಚೆ ಮಹಿಮಾನ್ ಬ್ರಹ್ಮ ವಿಷ್ಣು ಯತಿ ನಮನ್ ಅಂದ್ರು. ತುಕಾಮಣೆ ಸಂತ ಪೂಜಾ ಬಹು ಅವಡೆ ಗರುಡ ಧ್ವಜ. ದೇವರಿಗೆ ಬರೇ ಸಂತ ಪೂಜಾ ಅವಡ ಆಗ್ತತೆ. ಅನಂತನ ಏನಂದ್ರ ಅವರು ತರಿ ಅವಧಾನ ಏಕಲೆ ವಿಜಯ ಮಗ ಸರ್ವ ಸುಖ ಅಸೆ ಪಾತ್ರ ಹೋಗಿ. ಸರ್ವ ಸುಖ, ಸರ್ವ ಸುಖ ಅಂದ್ರೆ ಸಾಮಾನ್ಯ ಐತ್ರಿ. ಎಲ್ಲಾರು ಸುಖಾನು ಬೇಡ್ತಾರೆ. ಈಗ ದುಃಖ ಯಾರು ಬೇಡ್ತಾರೇನ್ರಿ? ದುಃಖ ಆಗ್ಲಿ, ನಮಗ್ ತ್ರಾಸ ಆಗ್ಲಿ, ಯಾರು ಬೇಡವ್ರ ದೇವ್ರಿಗೆ? ದೇವ್ರಿಗೆ ಎಲ್ಲಾರು ಸುಖಾನ ಬೇಡ್ತಾರೆ. ಖರೆ ಸುಖ ಆಗ್ತತೇನ್ರಿ? ಸುಖ ಬೇಡ್ತೀವಿ, ಖರೆ ಸುಖ ಆಗೋದಿಲ್ಲ. ಯಾಕೆ ಆಗೋದಿಲ್ರಿ? ಇನ್ನ ನಮ್ಮ ಅಲ್ಲಿ ತಕ ಹೋಗಿ ಮುಟ್ಟಿಲ್ಲ ನಾವು, ಸುಖದ ತಕ ಹೋಗಿ ಮುಟ್ಟಿಲ್ಲ ನಾವು. ಬೇಡುದ್ರೆ ಸುಖ ಐತೆ, ಖರೆ ಇನ್ನ ಅಲ್ಲಿ ತಕ ಓಡ್ಕೋತ ಹೋಗಿಲ್ಲ ನಾವು. ಇನ್ನ ದುಃಖದಾಗ ಅದು ಸುಖ ಬೇಡ್ತೀವಿ.
ಎಲ್ಲಿದೀವಿ ನಾವೇನೇ? ದುಃಖದಾಗದೀವು. ಯಾಕಂದ್ರೆ ನಂದು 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 ಅನ್ಕೋತ ಹೋಗ್ತೀವು, ಇದು ದುಃಖದಾಗದೀವಿ. ಇದು ನಮ್ಮ ಮನೆ, ಇದು ನಮ್ಮದೊಂದು ಇದನ್ನ ನಮ್ಮದೈತೆ, ನಮ್ಮ ಹೊಲ ಐತೆ, ನಮ್ಮ ಪ್ರಪಂಚ ಐತೆ, ನಮ್ಮ ಮಕ್ಕಳದಾವೆ, ಎಲ್ಲ ಮಾಯಾದಾಗ ಕೂತಿದ್ವಿ. ಈ ಮಾಯಾದ.